ಹತ್ತು ಲಕ್ಷ ರೂಪಾಯಿ ದುಡ್ಡನ್ನ ದಾನವನ್ನಾಗಿ ಮಾಡಿದ್ದಾರೆ, ಅಂದ್ರೆ ಸಹಾಯವನ್ನ ಮಾಡಿದ್ದಾರೆ Drone Prathap. Drone Prathap ಈ ರೀತಿಯ ಒಂದು ಸಹಾಯ ಮಾಡಿರುವುದು ಕೆಲವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಪಡ್ಕೋತಾರೆ. ಯಾಕೆಂದ್ರೆ ಪ್ರತಾಪ್ ಅವರು ಸ್ಟಾರ್ಟಿಂಗ್ ನಲ್ಲಿ ಹೇಳ್ಬಿಟ್ಟಿದ್ರು, ಅಂದ್ರೆ ಫಿನಾಲೆ ವೇದಿಕೆ ಮೇಲೆ ನನಗೆ ದುಡ್ಡು ಬಂದ್ರೆ ಅದನ್ನ ದಾನ ಮಾಡ್ತೀನಿ, ಯಾರಿಗಾದ್ರೂ ನೆಸೆಸಿಟಿ ಇರುತ್ತಲ್ಲ ಅಂತವ್ರಿಗೆ ಕೊಟ್ಬಿಡ್ತೀನಿ, ಜೊತೆಗೆ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಗಿಫ್ಟ್ ಆಗಿ ಕೊಟ್ಟಿದ್ದಾರಲ್ಲ ಅದನ್ನು ಕೂಡ ವಾಪಸ್ ಕೊಟ್ಬಿಡ್ತೀನಿ, ಯಾರಿಗಾದ್ರೂ ಅಂದ್ರೆ ಡೆಲಿವರಿ ಬಾಯ್ಸ್ ಯಾರಿಗಾದ್ರೂ ಬೇಕಾದ್ರೆ ಕೊಡ್ತೀನಿ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. ಅದೇ ರೀತಿ ನುಡಿದಂತೆ ಕೂಡ ನಡೆಯುತ್ತಿದ್ದಾರೆ. ಸೊ ದುಡ್ಡು ಬರೋ ತಕ್ಷಣ ಬರೋದಿಲ್ಲ ದುಡ್ಡು, ಅಂದ್ರೆ ಹತ್ತು ಲಕ್ಷ ರೂಪಾಯಿ ಗೆದ್ದಿದ್ರಲ್ಲ ಒಂದು ಚೆಕ್ ತಕ್ಷಣ ಬರೋದಿಲ್ಲ, ಫಾರ್ಮಾಲಿಟೀಸ್ ಇರುತ್ತೆ. ಎರಡು ಮೂರು ದಿನಗಳ ಬಳಿಕ ಪ್ರತಾಪ್ ಅವರ ಕೈ ಸೇರೋದು, ತನಗ್ ತಾನೇ ನಂತರದಲ್ಲಿ ಹಾಗೆ ಒಂದು ದುಡ್ಡನ್ನು ಕೂಡ ಕೊಟ್ಬಿಡ್ತಾರಂತೆ ಬೇರೆಯವ್ರಿಗೆ. ಯಾರಿಗಾದ್ರೂ ಒಂದು ಟ್ರೀಟ್ಮೆಂಟ್ಗೆ, ಬಡ ಮಕ್ಕಳ ಟ್ರೀಟ್ಮೆಂಟ್ ಆಗಿರ್ಬೋದು, ಯಾರಿಗಾದ್ರೂ ಕಷ್ಟದಲ್ಲಿ ಇರ್ತಾರಲ್ಲ ಅಂತವ್ರಿಗೆ ಸಹಾಯವನ್ನ ಮಾಡ್ತಾರಂತೆ ಪ್ರತಾಪ್ ಅವರು. ಅದೇ ರೀತಿ ನೋಡಿದಂತೆ ನಡೆಯುತ್ತಿದ್ದಾರೆ, ಒಂದು ಫಾರ್ಮಾಲಿಟೀಸ್ ಕೂಡ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಆದಷ್ಟು ಬೇಗ ನಾಳೆ ಒಂದು ದುಡ್ಡು ಸೇರುವಂತ ಸಾಧ್ಯತೆ ಇದೆ, ಅದನ್ನ ದುಡ್ಡನ್ನು ಕೂಡ ವಿತರಣೆ ಮಾಡ್ತಾರಂತೆ. ಜೊತೆಗೆ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಸಿಗುತ್ತೆ, ಬೌನ್ಸ್ ಸ್ಕೂಟರ್, ಅದನ್ನು ಕೂಡ ಯಾರಿಗಾದ್ರೂ ಡೆಲಿವರಿ ಬಾಯ್ಗೆ ಕೊಟ್ಬಿಡ್ತಾರೆ ಅಂತ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಈ ರೀತಿಯ ಒಂದು ಡೆಸಿಷನ್ ಪ್ರತಾಪ್ ಅವರದ್ದು ಮೆಚ್ಚಲೇಬೇಕು. ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ, ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ.
ಹತ್ತು.